ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Mr. Bhandary. ತುಂಬ ದಿನದ ನಂತರ ವಿಡಿಯೋ ಮಾಡಿಬಿಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ತೋಟಕ್ಕೆ ಕಳೆ ಹೊಡಿಬೇಕಂತ ಬಂದಿದ್ದೀನಿ. ಕಳೆ ಹೊಡಿಬೇಕು, ಇಲ್ಲಾಂದರೆ ತೋಟ ಯಾವುದಕ್ಕೂ ಬರಲ್ಲ. ತುಂಬ ದಿನದ ನಂತರ ವಿಡಿಯೋ ಬಿಡ್ತಾ ಇದ್ದೀನಿ. ನೋಡೋಣ ಈ ವಿಡಿಯೋನಾದರೂ ವ್ಯೂಸ್ ಹೋಗುತ್ತೋ ಇಲ್ಲ ಅಂತ. ತೋಟದ ಕಳೆ ಎಷ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಇದೆ, ನೋಡ್ಬೋದು, ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ಇದೆ, ಸಿಕ್ಕಾಪಟ್ಟೆ ಇದೆ ತೋಟದ ಕಳೆ. ಈ ಕಳೆನ ಹೊಡೆದಿಲ್ಲ ಅಂದರೆ ಇವತ್ತು ತೋಟ ನೋಡಂಗಿರಲ್ಲ ಮಳೆಗಾಲದಷ್ಟೊತ್ತಿಗೆ. ಇದನ್ನ ಹೊಡ್ಕೋಬೇಕು. ಮಳೆಗಾಲ ಮುಂಚೆನೇ ಹೊಡೆದ್ರೆ ಮಳೆಗಾಲ ನೆಕ್ಸ್ಟಿಗೆ ಇನ್ನೊಂದು ಸ್ವಲ್ಪ ಬಂದಿರುತ್ತೆ, ಅವಾಗ ಹೊಡ್ಕೋಬೋದು. ಇಲ್ಲಾಂದರೆ ಅಡಿಕೆ ಗಿಡನೇ ಕಾಣಲ್ಲ, ಆ ಲೆವೆಲಿಗೆ ಬೆಳೆದೋಗಿರುತ್ತೆ. ಇದನ್ನೇ ಮಾಡಿ ಹೊಡಿಬೇಕು ಇವತ್ತು. ಇವತ್ತಿನ ವ್ಲಾಗು ಇದೇ ಆಗಿರುತ್ತೆ, ಕಳೆ ಮಿಷನ್ ಹೊಡಿಯೋದೆ. ಇದನ್ನ ನೋಡೋಣ ಯಾವ ಥರ ಹೊಡಿತೀನಿ, ಹಂಗೆ ಹೊಡಿತೀನಿ ಅಂತ ನೋಡೋಣ, ತೋರಿಸ್ತೀನಿ. ನೋಡೋಣ ಬರ್ರಿ, ಈಗ ತೋರಿಸ್ತೀನಿ ಕಳೆ ಮಿಷನ್ನು ತೋರಿಸ್ತೀನಿ. ಈಗ ಯಾವ ಕಳೆ ಮಿಷನ್ ಐತಿ ಯಾವುದು ಅಂತ ಎಲ್ಲ ತೋರಿಸ್ತೀನಿ, ನೋಡೋಣ ಬರ್ರಿ. ಕಳೆ ಮಿಷನ್ ಇಲ್ಲಿ ಇಟ್ಟಿದ್ದೀನಿ, ಈಗ ಹೊಡಿಬೇಕು ಅಂತ. ಕಳೆ ಮಿಷನ್ ತೋರಿಸ್ತೀನಿ. ಮತ್ತೆ ಹಿಂಗೆ ಹುಲ್ಲು ಕೂಡೋಗಿದೆ, ಈ ಹುಲ್ಲನ್ನೆಲ್ಲ ಹೊಡಿಬೇಕೀಗ ಸದ್ಯಕ್ಕೆ. ಇದೆ ಇಲ್ಲಿದೆ ನೋಡ್ರಿ ಮಿಷನ್ನು, ಕಳೆ ಮಿಷನ್ನು. ಇದನ್ನೇ ಉಪಯೋಗಿಸ್ಕೊಂಡು ಈಗ ಬ್ಲೇಡ್ ಹಾಕೋದು ಬೇಡ ಅಂತ ರೋಪ್ ತಂದೀನಿ, ರೋಪ್ ಹಾಕೊಂಡು ಹೊಡಿಬೇಕೀಗ. ಇನ್ನೇ ಕೆಲಸ ಸ್ಟಾರ್ಟ್ ಮಾಡ್ಬೇಕೀಗ. ಸ್ಟಾರ್ಟ್ ಮಾಡಿ ಹೇಳ್ತೀನಿ ಹೆಂಗೆ ಹೆಂಗೆ ವೀಡಿಯೋ ಅಂತ ತೋರಿಸ್ತೀನಿ. ನೋಡ್ರಿ ಈಗ ವೀಡಿಯೋಸ್. ಇವತ್ತಿನ ವೀಡಿಯೋ ಇಷ್ಟೇ, ಮತ್ತೆ ಸಿಗ್ತೀನಿ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.